ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಈ ಬಾರಿಯ Bigg bossಗೆ ಎಂಟ್ರಿ ಕೊಟ್ಟಿರೋ ಬಹುತೇಕರು ಕಷ್ಟದ ಜೀವನವನ್ನೇ ಸವಿಸಿ ಬಂದವರು. ನಮ್ಮ ಲೈಫ್ನಲ್ಲಿ ಅಂತಹದ್ದೇನೂ ಕಷ್ಟ ಆಗಿಲ್ಲ, ನಾನು ಆರಾಮಾಗಿದ್ದೀವಿ, ಕಷ್ಟವನ್ನೇ ನೋಡಿಲ್ಲ ಅಂತ ಬಂದವರು ಕಮ್ಮಿನೇ. ಎಲ್ಲರದ್ದು ಒಂದೊಂದು ಕಥೆ ಇದೆ. ಅದೇ ರೀತಿ ನಟ shishir ಅವರದ್ದು ಒಂದು ಮನಮಿಡಿಯುವ ಕಥೆ ಇದೆ. ಅದು ಯಾವುದೋ ವ್ಯವಹಾರದ ಕಥೆಯಲ್ಲ, ಸಿನಿಮಾ ರಂಗದಲ್ಲಿ ಸೋತ ಕಥೆಯೂ ಅಲ್ಲ, shishir ಅವರನ್ನ ಕೈ ಹಿಡಿದಿದ್ದ ಪತ್ನಿಯ ಕತೆ. ಆತ್ಮೀಯರೇ, Bigg bossಗೆ ಕಾಲಿಟ್ಟಿರೋ ನಟ shishir ತಮಗೆ ಮದುವೆ ಆಗಿಲ್ಲ ಅಂತಾನೆ ಹೇಳ್ಕೊಂಡಿದ್ದಾರೆ. ನಾನಿನ್ನೂ ಸಿಂಗಲ್, ಇನ್ನೂ ಮದುವೆಯಾಗಿಲ್ಲ ಅಂತಾನೆ ಪರಿಚಯ ಮಾಡಿಕೊಂಡಿದ್ದಾರೆ. ಆದ್ರೆ ಅಸಲಿಗೆ shishir ಅವರಿಗೆ ಮದುವೆಯಾಗಿ ಹೆಂಡತಿ ದೂರ ಆಗಿದ್ದಾರೆ. ಒಂದು ಕಾಲದಲ್ಲಿ ಇವಳೇ ನನ್ನ ಹೆಂಡತಿ ಅಂತ ಹೆಮ್ಮೆಯಿಂದ ಹೇಳ್ಕೊಂಡಿದ್ದ shishir ಈಗ ತಮ್ಮ ಪತ್ನಿ ಬಗ್ಗೆ ಒಂದೇ ಒಂದು ಮಾತನ್ನೂ ಆಡಲ್ಲ. ಆತ್ಮೀಯರೇ, ನಟ shishir ಮದುವೆಯಾಗಿದ್ದು ಬೇರ್ಯಾರನ್ನೂ ಅಲ್ಲ, ನಟಿ ಕೋಳಿ ರಮ್ಯಾ ಅವರನ್ನ. ಪ್ರೀತಿಸಿ ಮದುವೆಯಾದವರು ಇವತ್ತು ದೂರ ದೂರ ಆಗಿದ್ದಾರೆ. ಹಾಗಾದ್ರೆ shishir ಹಾಗೂ ಕೋಳಿ ರಮ್ಯಾ ಬೇರೆ ಬೇರೆ ಆಗಿದ್ಯಾಕೆ? shishir ಬದುಕಲ್ಲಿ ನಡೆದ ಆ ಘನಘೋರ ಕಥೆ ಏನು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರತಿ ಬಾರಿ Bigg boss ಶುರುವಾದಾಗಲೂ ಕಿರುತೆರೆಯಲ್ಲಿ ಹೆಚ್ಚು ಸದ್ದು ಮಾಡಿದವರನ್ನೇ ಆಯ್ಕೆ ಮಾಡೋದು. ಯಾರೆಲ್ಲ ದೊಡ್ಡ ದೊಡ್ಡ ಧಾರಾವಾಹಿ ಮಾಡಿರ್ತಾರೋ ಅಂಥವರನ್ನೇ ಹುಡ್ಕೊಂಡು Bigg boss ಮನೆಗೆ ಕರ್ಕೊಂಡು ಬರ್ತಾರೆ. ಈ ಬಾರಿಯೂ ಸಹ Bigg boss ಮನೆಗೆ ನಟ ನಟಿಯರೇ ಹೆಚ್ಚು ಬಂದಿರೋದು. ಅದರಲ್ಲಿ ನಟ shishir ಸಹ ಒಬ್ರು. ಸುಮಾರು 13 ವರ್ಷಗಳ ಕಾಲ ಕಿರುತೆರೆಯಲ್ಲಿ ಗುರುತಿಸಿಕೊಂಡವರು shishir. shishir ಅವರ ಮದುವೆ ಕತೆ ಹೇಳೋದಿಕ್ಕೂ ಮೊದಲು ಅವರ ಹಿನ್ನೆಲೆ ಬಗ್ಗೆ ಚಿಕ್ಕದಾಗಿ ಹೇಳಿ ಮುಗಿಸ್ತೀವಿ. shishir ಸಂಗೀತ ಮತ್ತು ನೃತ್ಯ ಕಲಾವಿದ. ಚಿಕ್ಕ ವಯಸ್ಸಲ್ಲೇ ಮೃದಂಗ ಕಲಿತ shishir ಆ ಬಳಿಕ ತಂದೆಯವರ ಒತ್ತಾಸೆಗೆ ಬಿದ್ದು ಭರತನಾಟ್ಯ ಸಹ ಕಲಿತರು. ಹಲವು ಭರತನಾಟ್ಯ ಶೋಗಳಲ್ಲಿ ಭಾಗವಹಿಸಿರುವ shishir ಹಲವಾರು ಸಂಗೀತ ಕಚೇರಿಗಳಲ್ಲಿ ಮೃದಂಗ ನುಡಿಸಿದ್ದಾರೆ. ಸೊಸೆ ತಂದ ಸೌಭಾಗ್ಯ ಅನ್ನೋ ಧಾರಾವಾಹಿ ಮೂಲಕ ಬಣ್ಣದ ಬದುಕಿಗೆ ಕಾಲಿಟ್ಟ shishir ನಂತರ ಪುಟ್ಟಗೌರಿ ಮದುವೆ, ಭಾರತಿ, ಕವಲುದಾರಿ, ಕುಲವಧು ಸೇರಿದಂತೆ ಹಲವಾರು ದೊಡ್ಡ ದೊಡ್ಡ ಧಾರಾವಾಹಿಗಳಲ್ಲೇ ಪ್ರಮುಖ ಪಾತ್ರ ನಿರ್ವಹಿಸಿದ್ರು. ಹೀಗೆ ಟಿವಿ ಲೋಕದಲ್ಲಿ ದೊಡ್ಡ ಹೆಸರು ಮಾಡಿದ್ದ shishir ತೆಲುಗು ಇಂಡಸ್ಟ್ರಿಗೂ ಹೋಗಿ ಬಂದಿದ್ದಾರೆ. ಇಂಟಿಗುಟ್ಟು, ವಂತಲಕ್ಕ ಅನ್ನೋ ಧಾರಾವಾಹಿಯಲ್ಲೂ ನಟಿಸಿದ್ದಾರೆ. ಆತ್ಮೀಯರೇ, Bigg bossಗೆ ಎಂಟ್ರಿಯಾದ ದಿನ shishir ಅವರೇ ಹೇಳ್ಕೊಂಡಿರುವಂತೆ ಅವರಿಗಿನ್ನೂ 33 ವರ್ಷ, ಆದರೆ ಇನ್ನೂ ಮದುವೆಯಾಗಿಲ್ಲ. ಯಾವಾಗ ಈ ಮಾತನ್ನ shishir ಹೇಳಿದ್ರೋ ಆಗಲೇ ಒಂದಿಷ್ಟು ಚರ್ಚೆ ಹುಟ್ಕೊಂಡಿದ್ದು. shishir ಅವರು ಮದುವೆ ವಿಷಯದಲ್ಲಿ ಸುಳ್ಳು ಹೇಳಿದ್ರ ಅನ್ನೋ ಪ್ರಶ್ನೆ ಎದ್ದಿದೆ. ಒಂದರ್ಥದಲ್ಲಿ shishir ಹೇಳಿದ್ದು ಸರಿ ಇದೆ. ಈಗ ತಮ್ಮ ಪತ್ನಿ ಜೊತೆ ಇಲ್ಲ, ಕಟ್ಕೊಂಡ ಹೆಂಡತಿ ದೂರವಾಗಿ ಅದೆಷ್ಟೋ ವರ್ಷ ಆಗಿದೆ, ಹೀಗಾಗಿ ಮದುವೆ ಆಗಿಲ್ಲ ಅಂದಿದ್ದಾರಷ್ಟೇ. ಆದ್ರೆ ತಮ್ಮ ಮದುವೆ ವಿಷಯವನ್ನ ಮುಚ್ಚಿಟ್ಟಿಲ್ಲ. ಎಲ್ಲರ ಜೊತೆ ತುಂಬಾನೇ ಬೇಗ ಹೊಂದ್ಕೊಳ್ತಾರೆ. ಇಂಥವರ ಬದುಕಲ್ಲೇ ನಡೆಯಬಾರದು ನಡೆದು ಹೋಗಿದ್ದು. ಇವತ್ತು ಎಲ್ಲರ ಮುಂದೆ ಇಷ್ಟು ನಗ್ತಾ ನಗ್ತಾ ಇರೋ shishir ಒಂದಿಷ್ಟು ವರ್ಷದ ಹಿಂದೆ ಹೀಗಿರ್ಲೇ ಇಲ್ಲ.
ಕಾರಣ ಸಂಸಾರದಲ್ಲಿ ಎದ್ದಿದ್ದ ಬಿರುಗಾಳಿ. ನಟಿ ಕೋಳಿ ರಮ್ಯಾ ಅಂದ್ರೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಪೇಟೆ ಹುಡುಗಿರ್ ಹಳ್ಳಿ ಲೈಫ್ ಕಾರ್ಯಕ್ರಮದ ಮೂಲಕ ಮನೆ ಮಾತಾದ ನಟಿ ಇವರು. ರಿಯಾಲಿಟಿ ಶೋನಲ್ಲಿ ಕಾಣಿಸಿಕೊಂಡ ಕೋಳಿ ರಮ್ಯಾ ಕೊನೆಗೆ ಸೀರಿಯಲ್ನಲ್ಲೂ ಕಾಣಿಸಿಕೊಂಡ್ರು. ಕಿರುತೆರೆ ನಟಿ ಆಗ್ತಾ ಇದ್ದಂತೆ ತೆಲುಗು ಇಂಡಸ್ಟ್ರಿಗೆ ಹಾರಿ ದೊಡ್ಡ ಹೆಸರು ಮಾಡಿದ್ದಾರೆ. ತೆಲುಗು ಬಿಗ್ ಬಾಸ್ನಲ್ಲೂ ಕಳೆದ ಬಾರಿ ಕಾಣಿಸಿಕೊಂಡಿದ್ರು. ನಟಿ ಕೋಳಿ ರಮ್ಯಾಗೆ ಕನ್ನಡಕ್ಕಿಂತ ತೆಲುಗಿನಲ್ಲೇ ದೊಡ್ಡ ಹೆಸರಿದೆ. ಇದು ಸುಮಾರು 6-7 ವರ್ಷದ ಹಿಂದಿನ ಕಥೆ. ನಟಿ ಕೋಳಿ ರಮ್ಯಾ ಹಾಗೂ shishir ಇಬ್ಬರು ಸಹ ಪ್ರೀತಿಸಿ ಮದುವೆ ಆದವರು. ಪುಟ್ಟಗೌರಿ ಮದುವೆ ಸೀರಿಯಲ್ನಲ್ಲಿ ಇಬ್ರು ಒಟ್ಟಿಗೆ ಆಕ್ಟ್ ಮಾಡ್ತಾ ಇದ್ರು. ಅಲ್ಲೇ ಇಬ್ಬರ ನಡುವೆ ಸ್ನೇಹ ಶುರುವಾಯಿತು. ಆ ಸ್ನೇಹ ಮುಂದೊಂದು ದಿನ ಪ್ರೀತಿಯಾಗಿ ಬದಲಾಯಿತು. ಕೊನೆಗೆ ಕೋಳಿ ರಮ್ಯಾ ಹಾಗೂ shishir ಮದುವೆ ಸಹ ಆದ್ರು. ಒಂದಿಷ್ಟು ಕಾಲ ಜೊತೆ ಜೊತೆಯಾಗಿ ಚೆನ್ನಾಗೇ ಇದ್ರು. ಹಲವು ವೇದಿಕೆ ಕಾರ್ಯಕ್ರಮದಲ್ಲಿ ಇದೇ shishir ಕೋಳಿ ರಮ್ಯಾ ಅವರನ್ನ ನನ್ನ ಹೆಂಡತಿ ಅಂತ ಹೇಳ್ಕೊಂಡಿದ್ದು ಇದೆ. ಅಷ್ಟರ ಮಟ್ಟಿಗೆ ಕ್ಲೋಸ್ ಆಗಿದ್ರು. ಆದ್ರೆ ಆಮೇಲೆ ಇವರಿಬ್ಬರ ಮಧ್ಯೆ ಅದೇನ್ ಮನಸ್ತಾಪ ಶುರುವಾದ್ವೋ ಒಂದು ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ದೂರ ಆದ್ರು. ಎಷ್ಟೇ ಹೊಂದಾಣಿಕೆ ಮಾಡೋದಕ್ಕೆ ನೋಡಿದ್ರು ಅದು ಸಾಧ್ಯ ಆಗಲೇ ಇಲ್ಲ. ಹೀಗಾಗಿ ಡಿವೋರ್ಸ್ ಕೊಟ್ಟು ತಮ್ಮ ದಾರಿಯನ್ನ ನೋಡ್ಕೊಂಡ್ರು. ಅಲ್ಲಿಂದ ಇಲ್ಲಿವರೆಗೂ ನಟ shishir ಒಬ್ಬಂಟಿಯಾಗೇ ಬದುಕ್ತಿದ್ದಾರೆ. ಕೋಳಿ ರಮ್ಯಾ ಹೋದ ಮೇಲೆ ಇವರ ಬದುಕಲ್ಲಿ ಯಾವೊಬ್ಬ ಹೆಣ್ಮಗಳ ಪ್ರವೇಶವೂ ಆಗಿಲ್ಲ. ಆದ್ರೆ ಕೋಳಿ ರಮ್ಯಾ ಮಾತ್ರ ತಮ್ಮ ಬಾಯ್ ಫ್ರೆಂಡ್ ಜೊತೆ ಖುಷಿ ಖುಷಿಯಾಗಿದ್ದಾರೆ. ಕೊರಿಯೋಗ್ರಾಫರ್ ವರದ ಅನ್ನೋರ ಜೊತೆ ರಿಲೇಶನ್ಶಿಪ್ನಲ್ಲಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಆತ್ಮೀಯರೇ, shishir ಪ್ರೀತಿಸಿ ಮದುವೆ ಆಗಿದ್ದು ನಿಜ, ಈಗ ಸಿಂಗಲ್ ಆಗಿರೋದು ನಿಜ. Bigg boss ಅನ್ನೋದು ಯಾರ್ಯಾರ ಜೀವನವನ್ನು ಬದಲಿಸಿದೆಯಂತೆ. ಇನ್ನು shishir ಬದುಕಲ್ಲೂ ಒಂದು ತಂಗಾಳಿ ಬೀಸದೇ ಇರುತ್ತಾ? ಬಾಸ್ ಮುಗಿಯೋದ್ರೊಳಗೆ ಅನುರಾಗ ಅರಳಿದ್ರೂ ಅರಳಬಹುದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.